ಇರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತಾ ಇಂದಿನ ವಿಡಿಯೋದಲ್ಲಿ ನಾನು 9ನೇ ತರಗತಿ ಗಣಿತದಲ್ಲಿ SA 2 ಪರೀಕ್ಷೆಯಾಗಿ ಫಸ್ಟ್ ಲೆಸನ್ನಿಂದ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಕ್ವಶನ್ ಮತ್ತು ಆನ್ಸರನ್ನು ಕೊಡ್ತಾ ಹೋಗ್ತೀನಿ. ಯಾಕಂದರೆ ಬರೀ ಒಂದು ಕ್ವಶನ್ ಪೇಪರ್ ಆನ್ಸರನ್ನು ಆದರೂ ಸರಿಯಾಗಲ್ಲ. ಸೊ ಭಾಳಷ್ಟು ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಕವರ್ ಮಾಡಿದ್ರೆ ಖಂಡಿತವಾಗಿ ಇವೇ ಪ್ರಶ್ನೆಗಳು ನಿಮ್ಮ ಎಕ್ಸಾಮಲ್ಲಿ ಬರ್ತವೆ. ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. 9ನೇ ತರಗತಿಯ ಎಲ್ಲ ವಿಷಯಗಳಲ್ಲಿ ಕೂಡ ಕ್ವಶನ್ ಪೇಪರ್ಸ್ಗಳನ್ನು ಹಾಕಿದ್ದೀವಿ. ಅವುಗಳ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲದ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬಾರ್ದು. ಸೊ ನೋಡಿ, ಫಸ್ಟ್ ವಾಸ್ತವ ಸಂಖ್ಯೆಗಳು ಅಂತ ಒಂದು ಪಾಠದ, ಅದ್ರ ಮೇಲೆ ಯಾವೆಲ್ಲ ನಿಮಗೆ ಕ್ವಶನ್ಸ್ಗಳು ಬರ್ತವೆ ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ಸೊ ಫಸ್ಟ್ ಅಲ್ಲಿ 1 ಮಾರ್ಕ್ಸಿಗೆ ಬರ್ತಕ್ಕಂಥ ಕ್ವಶನ್ಸ್ ಯಾವಪ್ಪ ಅಂತಂದ್ರೆ, ಪ್ರತಿಯೊಂದು ಭಾಗಲಬ್ಧ ಸಂಖ್ಯೆ ಏನಾಗಿರ್ತದೆ ಅಂತ ಕೇಳಿದ್ದಾರೆ. ಸಿ ವಾಸ್ತವ ಸಂಖ್ಯೆನೇ ಆಗಿರ್ತದೆ ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟ್ √2 ಮತ್ತು √3 ನಡುವೆ ಇರತಕ್ಕಂಥ ಭಾಗಲಬ್ಧ ಸಂಖ್ಯೆ ಕೇಳಿದ್ರು. ಸಿ 105 ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ, 101.5. ಇನ್ನು 5 ಮತ್ತು 6ರ ನಡುವಿನ ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಕೇಳಿದ್ದಾರೆ. So obviously d equal to 5 into 6 ಅಂತಕ್ಕಂಥದ್ದು ಬರ್ತದೆ, ಅದು ಉತ್ತರ ಇತ್ತು. ಇನ್ನು 0.318564318564 ಡ್ಯಾಶ್ ಡ್ಯಾಶ್ ಈ ಸಂಖ್ಯೆ ಯಾವ ಸಂಖ್ಯೆ ಅಂತ ಕೇಳಿದ್ರು. ಇದು ಭಾಗಲಬ್ಧ ಸಂಖ್ಯೆ ಆಗಿದೆ. ಸೊ ಭಾಗಲಬ್ಧ ಸಂಖ್ಯೆ is the right answer. ಇನ್ನು 0 2 ಡ್ಯಾಶ್ ಮತ್ತು 0.5 ಡ್ಯಾಶ್ ಮೊತ್ತ ಕೇಳಿದ್ದಾರೆ. ಸೊ ಐದನೇ ಉತ್ತರ ಬಿ 7/9 ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಇನ್ನು 2 ಅಂಕದ ಪ್ರಶ್ನೆ ಅಥವಾ 1 ಅಂಕಕ್ಕೂ ಕೇಳ್ಬೋದು. ಎರಡು ಅಭಾಗಲಬ್ಧ ಸಂಖ್ಯೆಗಳ ಮೊತ್ತ ಭಾಗಲಬ್ಧ ಸಂಖ್ಯೆಯಾಗಿರೋದಕ್ಕೆ ಒಂದು ಉದಾಹರಣೆ ಕೊಡಿ ಅಂತ ಕೇಳಿದ್ದಾರೆ. ಸೊ ಅದನ್ನು ನೀವೇನು ಮಾಡ್ಬೋದಪ್ಪ ಅಂತಂದರೆ ಇದನ್ನು ಬರಿಬೋದು. ಏನು √7 into √27 is equal to 81 ಅಂದರೆ √81. ಸೊ √8 ಅನ್ನೋದು 9. ಸೊ ಇದು ಒಂದು ವಾಸ್ತವ ಸಂಖ್ಯೆ ಅಂತ ನೀವು ಬರಿಬೋದು. ಮುಂದಿನ ಪ್ರಶ್ನೆ, 0.5 0.55 ನಡುವೆ ಇರುವ ಒಂದು ಅಭಾಗಲಬ್ಧ ಸಂಖ್ಯೆಯನ್ನು ಬರೀರಿ ಅಂತ ಕೇಳ್ತಾರೆ. ಅವಾಗ ಏನು ಮಾಡ್ತೀರಿ? 0.51 1 0 0 1 0 0 0 1 ಅಂತ ಬರಿಬೇಕು. ಇನ್ನು -2 √3 ಪ್ಲಸ್ 5 √7 ಅಕರ್ಣಿಕಾರಕವನ್ನು ಬರೀರಿ ಅಂತ ಕೇಳಿದ್ದಾರೆ. ಇದರ ಅಕರ್ಣಿಕಾರಕ ಏನಾಗಿರ್ತದಪ್ಪ ಅಂದ್ರೆ -2 √3 ಮೈನಸ್ 5 √7 ಅಂತಕ್ಕಂಥದ್ದು ಉತ್ತರ ಬಂತು. ನಾಲ್ಕನೇ ಪ್ರಶ್ನೆ, ಛೇದ 4 ಇರುವಂತೆ 15.75ನ್ನು ಒಂದು ಭಾಗಲಬ್ಧ ಸಂಖ್ಯೆಯಾಗಿ ವ್ಯಕ್ತಪಡಿಸಿ ಅಂತ ಕೇಳಿದ್ದಾರೆ. ಸೊ ಅದನ್ನು ನೀವೇನು ಮಾಡಿಸು, 63 ಭಾಗಿಸು 4. ಸೊ ಅವಾಗ ಏನಾಗ್ತದೆ, 15.75 ಅಂತಕ್ಕಂಥದ್ದು ಉತ್ತರ ಬರ್ತದೆ. ಇದು ಇಂಪಾರ್ಟೆಂಟ್ ಇತ್ತು. ಇನ್ನು ಮುಂದಿನ ಪ್ರಶ್ನೆ, ಎಸ್ ಇದು ವೆರಿ ಇಂಪಾರ್ಟೆಂಟ್, ನಿಮ್ಮ 2 ಮಾರ್ಕ್ಸ್ಗೂ ಕೂಡ ಕೇಳ್ತಾರೆ. 0 5 ಡ್ಯಾಶನ್ನು ಪಿ ಆಫ್ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಿರಿ ಅಂತ ಕೇಳಿದರೆ Q is not equal to 0. ಹೇಗೆ ಬರೀಬೋದು? ಸೊ ಅವಾಗ ಬರ್ಕೊಡ್ರಿ, ಎಕ್ಸ್ 0 5 ಡ್ಯಾಶ್ ಆಗಿರಲಿ, ಎಕ್ಸ್ ಅನ್ನೋದು 0.555, ಇದು 1 ಅಂದರೆ 1ನ್ನು 10ರಿಂದ ಗುಣಿಸಬೇಕು. ಸೊ 10x ಆದಾಗ ಅವಾಗ ಎಷ್ಟಾಗ್ತದೆ, 5.555, ಇದು 2 ಆಗಿರಲಿ. ಆಮೇಲೆ ಸಮೀಕರಣ 2 ಮತ್ತು ಸಂಕಲನ 1ರಲ್ಲಿ ಏನಾಗ್ತದೆ, ಎಕ್ಸ್ is equal to 5 ಭಾಗಿಸು 9 ಆಗ್ತದೆ. ಇದು ವೆರಿ ಇಂಪಾರ್ಟೆಂಟ್ ಇತ್ತು.
ಇನ್ನು ಮುಂದಿನ ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳಾಗಿ ವರ್ಗೀಕರಿಸಿ ಅಂತ ಕೇಳಿದ್ದಾರೆ. ಸೊ ಇವುಗಳಲ್ಲಿ ಭಾಗಲಬ್ಧ ಯಾವುದು, ಅಭಾಗಲಬ್ಧ ಯಾವುದಪ್ಪ ಅಂದ್ರೆ, ಭಾಗಲಬ್ಧ ಅಂತಂದ್ರೆ 0.27, 0, 3 ಭಾಗಿಸು 2, 7ರ ಘಾತ 2. ಅಭಾಗಲಬ್ಧ ಸಂಖ್ಯೆ 22ರ ಘಾತ 7, ಆಮೇಲೆ 5 ಮೈನಸ್ ರೂಟ್ 2, 3 ಪ್ಲಸ್ ರೂಟ್ 2 ಅಂತಕ್ಕಂಥದ್ದು ಅಭಾಗಲಬ್ಧ ಸಂಖ್ಯೆಗಳು ಆಗ್ತವೆ. ಇನ್ನು ಛೇದವನ್ನು ಅಕರ್ಣೀಕರಿಸಿ, ವೆರಿ ಇಂಪಾರ್ಟೆಂಟ್. ಇದು ಕೂಡ ನಿಮಗೆ 2 ಮಾರ್ಕ್ಸಿಗೆ ಕೇಳ್ತಾರೆ. ಸೇಮ್ ಪ್ಯಾಟರ್ನಲ್ಲಿ ಲೆಕ್ಕ ಹೇಗೆ ಮಾಡೋದು ನೋಡ್ರಿ. 5 ಭಾಗಿಸು ರೂಟ್ 5 ಪ್ಲಸ್ ರೂಟ್ 3 ಅಂತ ಇದೆ. ಸೊ ಫಸ್ಟ್ ಅದನ್ನು ಬರಿತೀರಿ, 5 ಭಾಗಿಸು root 2 plus root 3 into root 5 minus root 3 divided by root 5 plus root 3. ಅವಾಗ ಏನಾಗ್ತದೆ? 5 root 5 minus 5 root 3 divided by 5 minus 3. ಅವಾಗ 5 ರೂಟ್ 5 ಮೈನಸ್ 5 ರೂಟ್ 3 ಡಿವೈಡೆಡ್ ಬೈ 2 ಅನ್ನೋದೇ ಇದ್ರ ಉತ್ತರ ಆಗ್ತದೆ. ಇಷ್ಟು ನೀವು ಬರಿಬೇಕಿತ್ತು. ಇನ್ನು ಎರಡು ಅಭಾಗಲಬ್ಧ ಸಂಖ್ಯೆಗಳ ಮೊತ್ತ, ವ್ಯತ್ಯಾಸ, ಗುಣಲಬ್ಧ ಮತ್ತು ಭಾಗಲಬ್ಧವು ಅಭಾಗಲಬ್ಧ ಸಂಖ್ಯೆ ಆಗಿರಬೇಕಿಲ್ಲ. ಈ ಹೇಳಿಕೆಯನ್ನು ಸೂಕ್ತ ಉದಾಹರಣೆಗಳೊಂದಿಗೆ ಸಮರ್ಥಿಸಿರಿ ಅಂತ ಕೇಳಿದ್ದಾರೆ. ಸೊ ಅವಾಗ ನೀವೇನು ಬರಿಬೋದು, ಇದು ಬರೀತಕ್ಕಂಥದ್ದಾಗಿತ್ತು. ಈ ಹೇಳಿಕೆಗಳಿಗೆ ಈ ಉದಾಹರಣೆಗಳನ್ನು ಕೊಡ್ಬೋದು. Root 3 plus minus root 3 1 is equal to 0 ಒಂದು ವಾಸ್ತವ ಸಂಖ್ಯೆ. Root 2 minus root 2 is equal to 0 ಒಂದು ವಾಸ್ತವ ಸಂಖ್ಯೆ. Root 18 into root 2 root 36 ಇದು 6 ಇದು ವಾಸ್ತವ ಸಂಖ್ಯೆ. ಆಮೇಲೆ root 12 divided by root 3 is equal to root 4 is equal to 2 ಒಂದು ವಾಸ್ತವ ಸಂಖ್ಯೆ ಅಂತ ಬರೀರಿ. ಇನ್ನು ಮತ್ತೆ ಮುಂದಿನ ಪಾಠ ನೋಡೋದಾದ್ರೆ ಬಹುಪದೋಕ್ತಿಗಳ ಬಗ್ಗೆ ಬರ್ತದೆ. ಬಹುಪದೋಕ್ತಿಯಲ್ಲಿನೂ ಕೂಡ ನಿಮಗೆ ಒಂದು ಅಂಕದ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಕೇಳ್ತಾರೆ ನೋಡಿ. 2 x square minus x raise to 3 plus 4 x plus 10 ಈ ಬಹುಪದೋಕ್ತಿ ಅಂತ ಕೇಳಿದ್ದಾರೆ. ನೋಡಿ, ಮೇಲಿನ ಘಾತವನ್ನು ನೋಡಬೇಕು. ಮೇಲೆ ಏನೂ ಇರಲಿಲ್ಲ ಅಂದ್ರೆ ಘಾತ ಒಂದಿರ್ತದ, ರೇಖಾತ್ಮಕ ಬಹುಪದೋಕ್ತಿ ಆಗ್ತದ. ಮೇಲಿನ ಘಾತ 2 ಇತ್ತಂದ್ರೆ ಹೆಚ್ಚು, ಅದು ವರ್ಗ ಬಹುಪದೋಕ್ತಿ ಆಗ್ತದ. ಮೇಲಿನ ಘಾತ 3 ಇತ್ತಂದ್ರೆ ಅದು ಘನ ಬಹುಪದೋಕ್ತಿ ಆಗ್ತದ. ಸೊ ಇಲ್ಲಿ 3 ಅಂತದ. ಸೊ ಹೀಗಾಗಿ ನಾವು ಏನು ಮಾಡ್ಬೋದು, ಆಪ್ಷನ್ ಬಿ ಘನ ಬಹುಪದೋಕ್ತಿ ಆಗ್ತಕ್ಕಂಥದ್ದು ಆಗಿರ್ತದೆ. ಮುಂದಿನ ಪ್ರಶ್ನೆ, ಎಕ್ಸ್ ಘಾತ 3 4 x square plus 5 x 4 plus 10 ಈ ಬಹುಪದೋಕ್ತಿಯ ಡಿಗ್ರಿ ಅಂತ ಕೇಳಿದ್ದಾರೆ. ಘಾತದಲ್ಲಿ ಯಾವುದು ಸಂಖ್ಯೆ ಅತಿ ದೊಡ್ಡದ ಬಂದದ ಅಂತ ನೋಡೋದು. ಸೊ ಘಾತದಲ್ಲಿ ಯಾವುದು ದೊಡ್ಡದ, 4 ಅದ. ಸೊ 4 ಅಂತಕ್ಕಂಥದ್ದು ಡಿಗ್ರಿ ಆಗಿರ್ತದೆ. C4 is the right answer. ಮೂರನೇದು a raise to 3 b raise to 3 ಅಪವರ್ತನಗಳನ್ನು ಕೇಳಿದ್ದಾರೆ. ಸೊ ಮೂರನೇ ಪ್ರಶ್ನೆ ಉತ್ತರ ಆಪ್ಷನ್ ಸಿ ಆಗ್ತದೆ. ಎ ಮೈನಸ್ ಬಿ ಮತ್ತು a square plus 2 a square plus a b plus b square ಅನ್ನೋದೇ ಅಪವರ್ತನ. ಇನ್ನು ನಾಲ್ಕನೇದು p plus 1 divided by p ಇದು ಏನು ಅಂತ ಕೇಳಿದ್ದಾರೆ. ಸೊ ನಾಲ್ಕನೇದು ಇದು ಬಹುಪದೋಕ್ತಿ ಅಲ್ಲ ಅನ್ನೋದು D option is the right answer. ಇನ್ನು p of t 2t minus 4 ಈ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕೇಳಿದ್ದಾರೆ. ಸೊ ಶೂನ್ಯತೆ 2 ಅನ್ನೋದು ಸರಿಯಾದ ಉತ್ತರ. ಇನ್ನು p of y, y square minus k y minus 4 ಬಹುಪದೋಕ್ತಿಯ ಶೂನ್ಯತೆ ವೈ is equal to 4 ಆದಾಗ ಕೆನ ಬೆಲೆಗಳನ್ನು ಕೇಳಿದ್ದಾರೆ. ಸೊ ಕೆನ ಬೆಲೆ ಎಷ್ಟಾಗಿರ್ತದೆ? ಆಪ್ಷನ್ ಡಿ 3 ಅನ್ನೋದು ಸರಿಯಾದ ಉತ್ತರ. ಒಂದು ಆಯತಾಕಾರದ ಕಿಟಕಿಯ ಬಾಹುಗಳು C2 ಅಂದರೆ c raise to 2 plus d raise to 2, c raise to 2 minus d raise to 2 ಮಾನಗಳಾದರೆ ಕಿಟಕಿಯ ವಿಸ್ತೀರ್ಣ ಕೇಳಿದರು. ಸೊ ಕಿಟಕಿಯ ವಿಸ್ತೀರ್ಣ ಏನಾಗ್ತದಪ್ಪ ಅಂದ್ರೆ option C, c square minus d square ಚದರಮಾನಗಳು ಅನ್ನೋದು ಉತ್ತರ ಬರ್ತದೆ. ಮುಂದೆ ಇಲ್ಲಿ ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನು ನಾನು ನಿಮ್ಗೆ ಏನು ಮಾಡ್ತೀನಿ, ಕೊಡ್ತೀನಿ. ಸೊ ಇಲ್ಲೊಂದು ಪ್ರಶ್ನೆ ಬಂದದ. ಸೊ ಯಾವತ್ತಪ್ಪ ಅಂತಂದ್ರೆ ಐದನೇ ಪ್ರಶ್ನೆ, P of x equal to 3x square minus 4x plus k ಅಪವರ್ತನ ಎಕ್ಸ್ ಮೈನಸ್ 1 ಆದರೆ ಕೆನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ಅದು ಐದನೇ ಉತ್ತರ ಇತ್ತು. ಸೊ ಐದನೇ ಉತ್ತರವನ್ನು ನೀವು ಹೇಗೆ ಬರೆಸ್ತೀರಿ? ಎಸ್, ಪ್ರಶ್ನೆ ಇದು ಅತಿ ಕಿರು ಉತ್ತರಗಳಲ್ಲಿ ಐದನೇದಿದೆ. ಅತಿ ಕಿರು ಉತ್ತರಗಳು. ಸೊ ಅದು 4 ಕೆ ಅಂತಕ್ಕಂಥದ್ದು 1 ಅಂತಕ್ಕಂಥದ್ದು ಬೆಲೆ ಬರ್ತದೆ. ಇದು ಇಂಪಾರ್ಟೆಂಟ್ ಇತ್ತು. ಇನ್ನು ನೆಕ್ಸ್ಟ್ ಕಿರು ಉತ್ತರಗಳಲ್ಲಿ ನಿಮಗೆ ಬರ್ತಕ್ಕಂಥದ್ದು ಇದೇ ಬರ್ತದೆ. ಸೊ ವರ್ಗ ಬಹುಪದೋಕ್ತಿ, ಘನ ಬಹುಪದೋಕ್ತಿ, ಆಮೇಲೆ ರೇಖಾತ್ಮಕ ಬಹುಪದೋಕ್ತಿ. ಸೊ ಕಿರು ಉತ್ತರಗಳಿಗೆ ಹೋಗೋಣ. ಸೊ ನೋಡ್ಕೊಡ್ರಿ, ಸ್ಥಿರ ಬಹುಪದೋಕ್ತಿ ಅಂದರೆ 3 18ರ ಘಾತ 18 ಎಕ್ಸ್ ಘಾತ 0, ರೇಖಾತ್ಮಕ ಬಹುಪದೋಕ್ತಿ 5t root 7 r plus 3, ಘನ ಬಹುಪದೋಕ್ತಿ x square plus x 2 minus x minus x square, ಘನ ಬಹುಪದೋಕ್ತಿ x minus x cube 7 x cube ಅಂತಕ್ಕಂಥದ್ದು ಬರ್ತದೆ. ಇದು ಇಂಪಾರ್ಟೆಂಟ್ ಇತ್ತು. ಇನ್ನು ನಿತ್ಯ ಸಮೀಕರಣ ಉಪಯೋಗಿಸಿ ಅಪವರ್ತಿಸಿ ಅಂತ ನಿಮಗೆ 2 ಮಾರ್ಕ್ಸ್ಗೆ ಖಂಡಿತವಾಗಿ ಕ್ವಶನ್ಸ್ ಕೇಳ್ತಾರೆ, ನೋಡ್ಕೊಂಡೋಗಿ. ಇವೆಲ್ಲ 4 ಕ್ವಶನ್ಸ್ಗಳನ್ನು ನೀವು ಪ್ರಿಪೇರ್ ಮಾಡಲೇಬೇಕು. ಸೊ ಒಂದೇದು ನೋಡೋಣ, 9x square plus 6xy plus y square ಅಂತದ. ಸೊ ಇದನ್ನು ಬರ್ಕೊಡ್ರಿ, 9x square plus 6xy plus y square. ಇದನ್ನು ಹೀಗೂ ಬರಿಬೋದು, 3x whole square plus 2 3xy plus y2. ಅವಾಗ a square plus 2ab plus b square equal to a plus b whole square ಆಗ್ತದೆ. ಅವಾಗ ಇದನ್ನು 3x square plus 2 3xy plus y square 3xy whole square ಅಂತಕ್ಕಂಥದ್ದು ಉತ್ತರ ಇದು ಇತ್ತು. ಇನ್ನು ಎರಡನೇದು ಏನದಪ್ಪ ಅಂದ್ರೆ 4x square plus 9y square plus 16z square plus 12xy minus 24yz plus 16xz ಅಂತ ಕೇಳಿದ್ದಾರೆ. ಸೊ ಇದನ್ನು ಹೇಗೆ ಬಿಡಿಸ್ತೀರಿ? ಸೊ ಈ ತನ್ನಾಗಿರ್ತಕ್ಕಂಥ ಇದನ್ನು ಏನು ಮಾಡ್ತೀರಿ, ಬಿಡಿಸ್ಬೇಕು. ಇದ್ರದ್ದು ಅಪವರ್ತನಗಳು ಏನಾಗಬೇಕು ಅಂದ್ರೆ ಇಷ್ಟನ್ನು ಕೊಟ್ಟರೆ ನಿಮ್ಮ ಉತ್ತರ ಸರಿ ಆಗ್ತದೆ. ಇನ್ನು ನೆಕ್ಸ್ಟ್ ಇದು ಕೇಳಿದ್ದಾರೆ, 27 a cube plus 125 b cube ಅಂತಿದೆ. ಸೊ ಇದನ್ನು ಕೂಡ ನೀವೇನು ಮಾಡ್ಬೋದು, 3 a cube plus 5 b cube ಈ ನಿತ್ಯ ಸಮೀಕರಣವನ್ನು ಹಾಕ್ರಿ. A cube plus b cube equal to a plus b a square minus a b plus b square ಅಲ್ಲಿ ಹಾಕಿದಾಗ ನಿಮ್ಮ ಉತ್ತರ ಏನಾಗಬೇಕು ಅಂದ್ರೆ 3a plus 5b 9 a square minus 15ab plus 25b square ಅಂತಕ್ಕಂಥದ್ದು ಇತ್ತು. ಇನ್ನು ದೀರ್ಘ ಉತ್ತರಗಳಲ್ಲಿ ಇಲ್ಲಿ ಒಂದು ಅಪವರ್ತಿಸಿಗೆ ಹೋಗ್ತೀನಿ. ಸೊ ಎರಡನೇ ಉತ್ತರ ಸೊ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ನಿಮಗೆ ಕೇಳೇ ಕೇಳ್ತಾರೆ. P of x equal to x cube minus 2 x square minus x plus 2 ಅದ. By inspection P 1 equal to 0. ಆವಾಗ ಪಿ ಆಫ್ ಎಕ್ಸ್ ಅಪವರ್ತನ ಎಕ್ಸ್ ಒಂದಾಗದ. ಸೊ ಅವಾಗ ನೀವು ಏನು ಮಾಡಬೇಕು, ಈ ಸಮೀಕರಣವನ್ನು ಕೊಟ್ಟಾಗ ಇಷ್ಟು ಉತ್ತರ ನಿಮ್ಮದು ಬರಬೇಕು. ಸೊ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಲೆಕ್ಕ ಇತ್ತು. ಸೊ ಇಷ್ಟು ನಾನು ಏನು ಮಾಡಿದ್ದೀನಿ ಅಂದರೆ ವಾಸ್ತವ ಸಂಖ್ಯೆಗಳು ಮತ್ತು ಬಹುಪದೋಕ್ತಿಗಳ ಮೇಲೆ ಬರ್ತಕ್ಕಂಥ ಲೆಕ್ಕಗಳನ್ನು ನಾನು ನಿಮಗೆ ಉತ್ತರಗಳೊಂದಿಗೆ ಕೊಟ್ಟಿದ್ದೀನಿ. ಸೊ ಇಷ್ಟು ನೋಡಿಕೊಂಡ್ರೆ ಖಂಡಿತವಾಗಿ ನಿಮಗೆ ಅಂಕಗಳು ಬರ್ತವೆ ಅಂತ ಹೇಳ್ತಾ ಸೊ ಸಿಗ್ತೀನಿ ನಾನು ಹೊಸ ವಿಡಿಯೋದಲ್ಲಿ. Until take care, bye.